ಆತ್ಮೀಯ ವೀಕ್ಷಕರೇ, Upayukta YouTube ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಕನ್ನಡದ ಕವಿಗಳು ಮತ್ತು ಅವರ ಆತ್ಮಚರಿತ್ರೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಕುವೆಂಪು, ನೆನಪಿನ ದೋಣಿಯಲ್ಲಿ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್, ಭಾವ. ಶಿವರಾಮ ಕಾರಂತ, ಹುಚ್ಚು ಮನಸ್ಸಿನ 10 ಮುಖಗಳು. ಡಾಕ್ಟರ್ ಸಿದ್ದಲಿಂಗಯ್ಯ, ಊರು ಕೇರಿ. The Ra Bendre, ನಡೆದು ಬಂದ ದಾರಿ. ಆಲೂರು ವೆಂಕಟರಾಯರು, ಜೀವನ ಸ್ಮರಣೆ. They Javaregowda, ಹೋರಾಟದ ಬದುಕು. ಅ ನ ಕೃಷ್ಣರಾಯರು, ಬರಹಗಾರನ ಬದುಕು ಮತ್ತು ನನ್ನನ್ನು ನಾನೇ ಕಂಡೆ. ಪೀಚಿ, ನನ್ನ ಬಯೋಗ್ರಫಿ. ಎಚ್ ನರಸಿಂಹಯ್ಯ, ಹೋರಾಟದ ಹಾದಿ. ನಿರಂಜನ, ದಿನಚರಿಯಿಂದ ರಾಜಧಾನಿಯಿಂದ. ಅರವಿಂದ ಮಾಲಗತ್ತಿ, ಗವರ್ನಮೆಂಟ್ ಬ್ರಾಹ್ಮಣ. ಬಸವರಾಜ ಕಟ್ಟಿಮನಿ, ಕುಂದರನಾಡಿನ ಕಂದ, ಕಾದಂಬರಿಗಾರನ ಕಥೆ. ಎ ಎನ್ ಮೂರ್ತಿರಾಯರು, ಸಂಜೆಗಣ್ಣಿನ ಹಿನ್ನೋಟ. ಕಡಿದಾಳ್ ಮಂಜಪ್ಪ, ನನಸಾಗದ ಕನಸು. ಅನುಪಮ ನಿರಂಜನ, ನೆನಪು ಸಿಹಿಕಹಿ. ತಸು ಶಾಮರಾಯರು, ಮೂರು ತಲೆಮಾರು. ಪುತಿನ, ಹಿಂತಿರುಗಿ ನೋಡಿದಾಗ. ಜಿ.ಪಿ. ರಾಜರತ್ನಂ, 10 ವರ್ಷಗಳು, ನೆನಪಿನ ಬೀರುವಿನಿಂದ 100 ವರ್ಷದ ಅಚ್ಚುಮೆಚ್ಚು. ಸಿದ್ದಯ್ಯ ಪುರಾಣಿಕ, ನನ್ನ ನಿನ್ನೆಗಳೊಡನೆ ಕಣ್ಣು ಮುಚ್ಚಾಲೆ. ಪಿ. ಲಂಕೇಶ್, ಹುಳಿಮಾವಿನ ಮರ. ಎಂ. ಗೋಪಾಲಕೃಷ್ಣ ಅಡಿಗ, ನೆನಪಿನ ಗಣಿಯಿಂದ. ರಾವ್ ಬಹದ್ದೂರ್, ಮರೆಯದ ನೆನಪುಗಳು. ಆರ್.ಸಿ. ಹಿರೇಮಠ, ಉರಿ ಬರಲಿ ಸಿರಿ ಬರಲಿ. ಮಲ್ಲಿಕಾರ್ಜುನ ಮನ್ಸೂರ್, ನನ್ನ ರಸಯಾತ್ರೆ. ಗುಬ್ಬಿ ವೀರಣ್ಣ, ಕಲೆಯೇ ಕಾಯಕ. ಸ.ರಾ. ಅಬೂಬಕ್ಕರ್, ಮುಸ್ಲಿಂ ಹುಡುಗಿ ಶಾಲೆ ಕಲಿತದ್ದು. ಪಿ.ಆರ್. ತಿಪ್ಪೇಸ್ವಾಮಿ, ಕಲಾವಿದನ ನೆನಪುಗಳು. ಗಿರೀಶ್ ಕಾರ್ನಾಡ್, ಆಡಾಡತ ಆಯುಷ್ಯ. You are Ananthamurthy, Suragi. ವಿ.ಕೃ. ಗೋಕಾಕ್, ಜೀವನ ಪಾಠಗಳು, ಕನ್ನಡ ಸಾಹಿತ್ಯಜ್ಞರ ಆತ್ಮಕಥನ.